Welcome back to Ranjini YouTube channel. ಇವತ್ತಿನ ವೀಡಿಯೋ ಬಂದು youtube ಚಾನಲ್ಗೆ ಯಾವ ರೀತಿ ವಿಡಿಯೋನ ಎಡಿಟ್ ಮಾಡಬೇಕು ಅಂತ ನಾನು ಇದ್ರ ಬಗ್ಗೆ ಕಂಪ್ಲೀಟ್ ಇನ್ಫಾರ್ಮೇಷನ್ನ ಕೊಟ್ಟಿದ್ದೀನಿ. ತುಂಬಾ ಅಪ್ಲಿಕೇಶನ್ಸ್ನ ಯೂಸ್ ಮಾಡಿಕೊಂಡು ವಿಡಿಯೋನ ಎಡಿಟ್ ಮಾಡ್ಬೋದು. ಆದರೆ ನಾನು ಯಾವಾಗಲೂ ಯೂಸ್ ಮಾಡುವಂಥದ್ದು power director ಅಪ್ಲಿಕೇಶನ್ಸ್. ನಾನು ಅದ್ರ ಬಗ್ಗೆನೇ ಇಲ್ಲಿ ಹೇಳಿದ್ದೀನಿ. ಅದಕ್ಕಿಂತ ಮುಂಚೆ ನಾನು ನಿಮಗೆ youtube ಚಾನಲ್ನ ಓಪನ್ ಮಾಡೋದ್ರ ಬಗ್ಗೆ ಹಾಗೆ youtube studio ಬಗ್ಗೆ ಕಂಪ್ಲೀಟ್ ಇನ್ಫಾರ್ಮೇಷನ್ ಇರೋವಂಥ ವೀಡಿಯೋಸ್ನ ನಾನು ನನ್ನ ಚಾನಲಲ್ಲಿ ಅಪ್ಲೋಡ್ ಮಾಡಿದ್ದೀನಿ. ಅದರ ಲಿಂಕ್ನ ಡಿಸ್ಕ್ರಿಪ್ಷನಲ್ಲಿ ಹಾಕಿರ್ತೀನಿ, ಒಂದ್ಸಲಿ ಚೆಕ್ ಮಾಡಿ ನೋಡಿ. ಇಷ್ಟ ಆದರೆ ಲೈಕ್ ಮಾಡಿ, ಹಾಗೆ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಬನ್ನಿ ವಿಡಿಯೋನ ಶುರು ಮಾಡೋಣ. power director ಅಪ್ಲಿಕೇಶನ್ನ ಓಪನ್ ಮಾಡ್ಕೊಳ್ಳಿ. ಮೊದಲು ಪ್ಲೇಸ್ಟೋರಿಂದ ಡೌನ್ಲೋಡ್ ಮಾಡಿ. ನೆಕ್ಸ್ಟು ನ್ಯೂ ಪ್ರಾಜೆಕ್ಟ್ ಮೇಲೆ ಕ್ಲಿಕ್ ಮಾಡ್ಕೊಳ್ಳಿ. ಈಗ ಫೋಟೋಸು ಮತ್ತು ವೀಡಿಯೋಸ್ ಆಪ್ಷನ್ಸ್ ತೋರಿಸುತ್ತೆ. ನೀವು ಮಾಡಿರೋವಂಥ ವೀಡಿಯೋಸ್ನ ಸೆಲೆಕ್ಟ್ ಮಾಡ್ಕೊಳ್ಬೇಕಾಗುತ್ತೆ. ನಾನಿಲ್ಲಿ ವರಮಹಾಲಕ್ಷ್ಮಿ ಹಬ್ಬದ ರಿಲೇಟೆಡ್ ವೀಡಿಯೋಸ್ ಮಾಡಿದ್ದೀನಿ, ಯಾಕೆಂದರೆ ನನ್ನ ಚಾನಲಲ್ಲಿ ಅವನ್ನು ಕೂಡ ಅಪ್ಲೋಡ್ ಮಾಡಿದ್ದೀನಿ, ನೀವು ಒಂದ್ಸರಿ ನೋಡ್ಬೋದು. ಈಗ ನಾನು ಸೆಲೆಕ್ಟ್ ಮಾಡಿರೋವಂಥ ನಾಲ್ಕು ವೀಡಿಯೋಸು ಬಂದು ಪವರ್ ಡೈರೆಕ್ಟರಲ್ಲಿ ತೋರಿಸ್ತಾ ಇದೆ. ನೀವು ನೋಡ್ಬೋದು ನಾಲ್ಕು ವೀಡಿಯೋಸ್ ಇಲ್ಲಿದೆ. ನೆಕ್ಸ್ಟು ಅದರ ಸ್ಪೀಡನ್ನ ಮೊದಲಿಗೆ ಚೆಕ್ ಮಾಡ್ಕೊಳ್ಳೋಣ. ಮೊದಲಿಗೆ ನಾನು ಸ್ಪೀಡನ್ನ ಚೆಕ್ ಮಾಡಿಕೊಂಡ್ರೆ ಈಗ ನಾನು ಮಾಡಿರೋ ಅಂಥ ವೀಡಿಯೋದು ಸ್ಪೀಡು ತುಂಬ ಕಡಿಮೆ ತೋರಿಸ್ತಾ ಇದೆ. ಹಾಗಾಗಿ ಕೆಳಗಡೆ ಹೋಗ್ಬಿಟ್ಟು ಎಡಿಟ್ ಆಪ್ಷನ್ ಮೇಲೆ ಕ್ಲಿಕ್ ಮಾಡಿಕೊಂಡು ನೆಕ್ಸ್ಟು ಸ್ಪೀಡ್ ಆಪ್ಷನ್ ಮೇಲೆ ಕ್ಲಿಕ್ ಮಾಡಿಕೊಂಡು ಟೂ ಎಕ್ಸ್ ಇಟ್ಕೊತೀನಿ ನಾನು ಆಲ್ಮೋಸ್ಟ್ ಎಲ್ಲ ವೀಡಿಯೋಸ್ಗೆ. ಅದೇ ಇದಕ್ಕೆ ಒಂದು ಸ್ವಲ್ಪ ಕಡಿಮೆ ಇಟ್ಕೊತಾ ಇದ್ದೀನಿ. ನೀವು ಕೆಳಗಡೆ ಕಾಣುವಂಥ ವೈಟ್ ಬಟನ್ ಮೇಲೆ ಫೋಕಸ್ ಮಾಡಿ, ನಿಮಗೆ ವೀಡಿಯೋ ನೀಟಾಗಿ ಅರ್ಥ ಆಗುತ್ತೆ. ನೋಡಿ, ನಾನು ನಾಲ್ಕು ವೀಡಿಯೋಸ್ಗೂ ಕೂಡ ಸ್ಪೀಡನ್ನ ಟೂ ಎಕ್ಸ್ಗಿಂತ ಸ್ವಲ್ಪ ಕಡಿಮೆ ಇಟ್ಕೊಂಡು ಸೆಟ್ ಮಾಡ್ಕೊತಾ ಇದ್ದೀನಿ. ಈಗ ಸ್ಪೀಡನ್ನ ಸೆಟ್ ಮಾಡ್ಕೊಂಡಿದ್ದು ಆದಮೇಲೆ ನೆಕ್ಸ್ಟು ಕೆಲವೊಂದು ವೀಡಿಯೋಸ್ಗೆ ಬ್ಯಾಕ್ಗ್ರೌಂಡ್ ವಾಯ್ಸ್ ಬಂದುಬಿಟ್ಟಿರುತ್ತೆ. ಎಲ್ಲಾದರೂ ಕ್ರೌಡಲ್ಲಿ ನಾವು ವೀಡಿಯೋ ಮಾಡಿದರೆ ಅಥವಾ ಯಾರಾದರೂ ಮಾತಾಡಿರ್ತಾರೆ, ಅದನ್ನು ಯಾವ ರೀತಿ ಸರಿ ಮಾಡೋದು ಅಂತ ಅಂದರೆ ಅಲ್ಲೇ ಕೆಳಗಡೆ ವಾಲ್ಯೂಮ್ ಬಟನ್ ಕಾಣಿಸ್ತಾ ಇದೆಯಲ್ಲ, ಅದ್ರ ಮೇಲೆ ಕ್ಲಿಕ್ ಮಾಡಿಕೊಂಡು ಪ್ರತಿಯೊಂದು ವೀಡಿಯೋದು ವಾಲ್ಯೂಮ್ನ ಝೀರೋ ಮಾಡ್ಕೊಳ್ಬೇಕಾಗುತ್ತೆ. ಆಗ ಬ್ಯಾಕ್ಗ್ರೌಂಡ್ ವಾಯ್ಸ್ ಏನೂ ಕೂಡ ಕೇಳಿಸಲ್ಲ. ನೀವೇನಾದರೂ ಬ್ಯಾ ನಿಮ್ಮ ವಾಯ್ಸ್ ಓವರ್ನು ಕೂಡ ಆ ವಿಡಿಯೋದಲ್ಲೇ ಕೊಟ್ಟಿದ್ದರೆ ಪರವಾಗಿಲ್ಲ, ಅದು ಹಾಗೇ ಇರಲಿ. ಆದರೆ ವಾಯ್ಸ್ ಓವರ್ ಸಪ್ರೇಟ್ ಕೊಡ್ತೀನಿ ಅಂತ ಅಂದರೆ ನೀವು ವಾಲ್ಯೂಮ್ನ ಝೀರೋ ಮಾಡ್ಕೊಳ್ಬೇಕಾಗುತ್ತೆ. ಆಗ ಯಾವುದೇ ಸೌಂಡ್ ಕೂಡ ಕೇಳಿಸೋದಿಲ್ಲ. ನೆಕ್ಸ್ಟು ಈಗ ವಾಲ್ಯೂಮ್ ಕೂಡ ರೆಡಿ ಆಗಿದೆ. ನೆಕ್ಸ್ಟು ಕೆಲವೊಂದು ಸರಿ ಓಕೆ ಬೇಡದೇ ಇರೋಂತಹ ವೀಡಿಯೋ ಕ್ಲಿಪ್ ಕೂಡ ರೆಕಾರ್ಡ್ ಆಗಿಬಿಟ್ಟಿರುತ್ತೆ, ಅದನ್ನು ನಾವು ಕಟ್ ಮಾಡ್ಕೊಳ್ಬೇಕಾಗುತ್ತೆ. ಈಗ ಫಸ್ಟ್ ಎಡಿಟ್ ಆಪ್ಷನ್ ಮೇಲೆ ಒತ್ತಿ, ಸ್ಪ್ಲಿಟ್ ಆಪ್ಷನ್ ಮೇಲೆ ಒತ್ತಿ, ನಿಮಗೆ ಯಾವ ವೀಡಿಯೋ ಬೇಕಾಗಿಲ್ಲ ಅದನ್ನಷ್ಟನ್ನು ಸೆಲೆಕ್ಟ್ ಮಾಡಿಕೊಂಡು ಡಿಲೀಟ್ ಆಪ್ಷನ್ ಮೇಲೆ ಕ್ಲಿಕ್ ಮಾಡ್ಕೊಳ್ಬೇಕಾಗುತ್ತೆ. ಮೇಲ್ಗಡೆ ಡಿಲೀಟ್ ಆಪ್ಷನ್ ಕಾಣಿಸ್ತಾ ಇದೆಯಲ್ಲ, ಅದ್ರ ಮೇಲ್ಗಡೆ ಕ್ಲಿಕ್ ಮಾಡಿಕೊಂಡ್ರೆ ನಿಮಗೆ ಬೇಡದೇ ಇರೋಂಥ ವೀಡಿಯೋ ಡಿಲೀಟ್ ಆಗುತ್ತೆ. ನೆಕ್ಸ್ಟು ನಮ್ಮದು ನಮ್ಮದೇ ಆದಂಥ ವಾಯ್ಸ್ ಓವರ್ ಕೊಡಬೇಕಾಗುತ್ತೆ, ಮ್ಯೂಸಿಕ್ನ ಆ್ಯಡ್ ಮಾಡಬೇಕಾಗುತ್ತೆ ವೀಡಿಯೋಗೆ. ಅದನ್ನು ಯಾವ ರೀತಿ ಮಾಡೋದು ಅಂತ ಅಂದರೆ ಆಡಿಯೋ ಆಪ್ಷನ್ ಕಾಣಿಸ್ತಾ ಇದೆಯಲ್ಲ ಕೆಳಗಡೆ ಫೋರ್ತ್ ಆಪ್ಷನ್, ಅದ್ರ ಮೇಲೆ ಕ್ಲಿಕ್ ಮಾಡ್ಕೊಳ್ಬೇಕಾಗುತ್ತೆ. ಆಡಿಯೋ ಆಪ್ಷನ್ ಮೇಲೆ ನೋಡಿ, ಇವಾಗ ಆಡಿಯೋನ ನಾವು ಕೊಡೋಣ. ಆಡಿಯೋ ಆಪ್ಷನ್ ಮೇಲೆ ಕ್ಲಿಕ್ ಮಾಡಿಕೊಂಡು ಫಸ್ಟ್ ಆಪ್ಷನ್ ಮ್ಯೂಸಿಕ್ ಇದೆಯಲ್ಲ, ಅದರಲ್ಲಿ ಡೌನ್ಲೋಡ್ ಮಾಡಿರೋವಂಥ ಮ್ಯೂಸಿಕ್ನ ಸೆಲೆಕ್ಟ್ ಮಾಡ್ಕೊಳ್ಬೇಕಾಗುತ್ತೆ. youtube ಗೆ ಯಾವುದಂದ್ರೆ ಅದೇ ಮ್ಯೂಸಿಕ್ ಹಾಕೋ ಹಾಗಿಲ್ಲ, ಫ್ರೀ ಮ್ಯೂಸಿಕ್ನೇ ಹಾಕಬೇಕಾಗುತ್ತೆ. ಇದು youtube ಆಡಿಯೋ ಲೈಬ್ರರಿಯಿಂದ ಡೌನ್ಲೋಡ್ ಮಾಡ್ಕೊಂಡಿರೋ ಅಂಥ ಮ್ಯೂಸಿಕ್ಕು, ಅದನ್ನು ಆ್ಯಡ್ ಮಾಡ್ಕೊಳ್ಬೇಕು. ವಾಯ್ಸ್ ಓವರ್ ಕೊಡಬೇಕಾದ್ರೂ ಅಷ್ಟೇ ಆಡಿಯೋ ಮೇಲೇ ಕ್ಲಿಕ್ ಮಾಡಿಕೊಂಡು ವಾಯ್ಸ್ ಓವರ್ ಮೇಲೆ ಕ್ಲಿಕ್ ಮಾಡಿಕೊಂಡೆ ವಾಯ್ಸ್ ಓವರ್ ಕೊಡ್ಬೋದು ನಾವು. ಥರ್ಡ್ ಆಪ್ಷನ್ ಇದೆಯಲ್ಲ ಅದು. ಈಗ ನಾನು ವಾಯ್ಸ್ ಓವರ್ನು ಕೊಟ್ಟು ಮ್ಯೂಸಿಕ್ನು ಕೂಡ ಕೊಡ್ತಾಯಿದ್ದೀನಿ ನೋಡಿ. ಮೇಲ್ಗಡೆ ಇರೋದು ವಾಯ್ಸ್ ಓವರು, ಕೆಳಗಡೆ ಇರೋದಂಥದ್ದು ಮ್ಯೂಸಿಕ್ಕು. ಕೆಲವೊಬ್ಬರು ಹೀಗೂ ಕೂಡ ಮಾಡ್ತಾರೆ. ನೀವು ಸ್ವಲ್ಪ ಮ್ಯೂಸಿಕ್ ವಾಲ್ಯೂಮ್ನ ಕಡಿಮೆ ಮಾಡಿಕೊಂಡು ವಾಯ್ಸ್ ಓವರ್ದು ಜಾ ಜಾಸ್ತಿ ಇಟ್ಕೊಂಡ್ರೆ ಮ್ಯೂಸಿಕ್ಕು ಕೂಡ ಬರುತ್ತೆ, ವಾಯ್ಸ್ ಓವರ್ ಕೂಡ ಬರುತ್ತೆ. ಈ ರೀತಿಯಾಗಿ ನಾವು ವಾಯ್ಸ್ ಓವರ್ನ ಕೊಡಬೇಕಾಗುತ್ತೆ. ನೆಕ್ಸ್ಟ್ ಬಂದು ಟೆಕ್ಸ್ಟ್ ಏನಾದರೂ ನೀವು ಮಾಡಬೇಕು ಅಂತಂದರೆ ನೋಡಿ, ಇವಾಗ ಮ್ಯೂಸಿಕ್ಕು ಅರ್ಧಕ್ಕಷ್ಟೇ ಬಂದಿದೆ, ಇನ್ನು ಅರ್ಧಕ್ಕೆ ಬಂದಿಲ್ಲ. ಆಗ ಮತ್ತೆ ಕ್ಲಿಕ್ ಮಾಡಿಕೊಂಡು ಮತ್ತೆ ಮ್ಯೂಸಿಕ್ನ ಸೇಮ್ ಅದೇ ರೀತಿ ಆ್ಯಡ್ ಮಾಡ್ಕೊತಾ ಇದ್ದೀನಿ ಕೊನೆವರೆಗೂ ಕೂಡ. ಈಗ ಆಡಿಯೋ ಸೆಲೆಕ್ಟ್ ಆಗಿದೆ, ಮ್ಯೂಸಿಕ್ಕು ಕೊನೆವರೆಗೂ ಕೂಡ ಕೇಳಿಸುತ್ತೆ. ಈ ರೀತಿಯಾಗಿ ಆಡಿಯೋನ ಕೊಡಬೇಕಾಗುತ್ತೆ. ಈಗ ವಾಯ್ಸ್ ಓವರ್ ಕೊಟ್ಟಿದ್ದಾಗಿದೆ. ನೆಕ್ಸ್ಟ್ ನೋಡೋಣ. ನೆಕ್ಸ್ಟು ಆಸ್ಪೆಕ್ಟ್ ರೇಷಿಯೋ. ನಮಗೆ youtube ಗೆ ಯಾವಾಗಲೂ ಕೂಡ aspect ratio sixteen is to nine ಇರಬೇಕಾಗುತ್ತೆ. ಶಾರ್ಟ್ಸ್ ಮಾಡ್ತೀರಂದರೆ ನೈನ್ is to sixteen ಇರಬೇಕಾಗುತ್ತೆ. ಆಗ ವೀಡಿಯೋ ಫೋನ್ ತುಂಬ ನೀಟಾಗಿ ಕಾಣಿಸುತ್ತೆ. ಈಗ ನಾವು ಲಾಂಗ್ ವೀಡಿಯೋ ಮಾಡ್ತಾ ಇರೋದ್ರಿಂದ ಸಿಕ್ಸ್ಟೀನ್ is to nine aspect ರೇಷಿಯೋನ ಇಡಬೇಕು, ಸರಿನಾ? Aspect ratio sixteen is to nine ನೆನಪಲ್ಲಿ ಇಟ್ಕೊಳ್ಳಿ. ಈಗ ಟೆಕ್ಸ್ಟ್ ಆಪ್ಷನ್ ಮೇಲೆ ಕ್ಲಿಕ್ ಮಾಡಿಕೊಂಡು ನೀವು ಏನಾದರೂ ಟೆಕ್ಸ್ಟ್ನ ಬರೀಬೇಕು ಅಂದರೂ ಕೂಡ ಟೈಪ್ ಮಾಡ್ಕೊಳ್ಬೋದು. ನಾನಿಲ್ಲಿ ಜಸ್ಟ್ Ranjini YouTube channel ಅಂತ ಕೊಡ್ತಾಯಿದ್ದೀನಿ. ನೀವು ಟೆಕ್ಸ್ಟ್ನ ಕೊಟ್ಬಿಟ್ಟು ಒಂದಕ್ಕೆ ಮಾತ್ರ ಕೊಡಬೇಕು ಅಂತಂದರೆ ಆ ಫೋಟೋ ಮೇಲೆ ಕ್ಲಿಕ್ ಮಾಡಿಬಿಟ್ಟು ಟೆಕ್ಸ್ಟ್ನ ಕೊಡಬೇಕಾಗುತ್ತೆ. ಫುಲ್ ವೀಡಿಯೋಗೆ ಬೇಕು ಅಂತಂದರೆ ಅದನ್ನು ಡ್ರ್ಯಾಗ್ ಮಾಡ್ಕೊತಾ ಹೋದರೆ ಕೊನೆವರೆಗೂ ವೀಡಿಯೋ ಕೊನೆವರೆಗೂ ಡ್ರ್ಯಾಗ್ ಮಾಡ್ಕೊತಾ ಹೋದರೆ ಟೆಕ್ಸ್ಟು ಕೊನೆವರೆಗೂ ಬರುತ್ತೆ. ಇವಾಗ Ranjini YouTube channel ಅನ್ನೋ ಅಂಥದ್ದು ನನ್ನ ವೀಡಿಯೋ ಎಂಡ್ ಆಗೋವರೆಗೂ ತೋರ ಕೂಡ ತೋರಿಸುತ್ತೆ. ಈ ರೀತಿಯಾಗಿ ಟೆಕ್ಸ್ಟ್ನ ನಾವು ಆ್ಯಡ್ ಮಾಡ್ಕೊಳ್ಬೋದು. ನೆಕ್ಸ್ಟು ಓವರ್ಲೇ ಆಪ್ಷನ್ಸ್ ಕಾಣಿಸ್ತಾ ಇದೆ ನೋಡಿ. ಓವರ್ಲೇ ಮೇಲೆ ಕ್ಲಿಕ್ ಮಾಡಿಕೊಂಡ್ರೆ ನಾವು ನಮ್ಮ ವೀಡಿಯೋ ಮೇಲೆ ಯಾವುದಾದ್ರೂ ಫೋಟೋನ ಶೋ ಮಾಡಬೇಕು ಇಲ್ಲ ವೀಡಿಯೋನ ಶೋ ಮಾಡಬೇಕು ಅಂತಂದರೆ ತೋರಿಸ್ಬೋದು. ಇದು ಟೀಚಿಂಗ್ ಏನಾದರೂ ಚಾನಲ್ ಮಾಡ್ತಾ ಇರ್ತಾರಲ್ಲ, ಟೀಚಿಂಗ್ ಚಾನಲು, ಅಂಥವರಿಗೆ ತುಂಬ ಯೂಸ್ ಆಗುತ್ತೆ. ಹಾಗೆ ಸ್ಕ್ರೀನ್ ರೆಕಾರ್ಡ್ ಮಾಡಿ ವೀಡಿಯೋಸ್ ಮಾಡ್ತಾ ಇರ್ತಾರಲ್ಲ ಅಂಥವರಿಗೆ ಯೂಸ್ ಆಗುತ್ತೆ. ನೋಡಿ, ಇವಾಗ ಓವರ್ಲೇ ಮೇಲೆ ಕೊಟ್ಟು ವೀಡಿಯೋನ ಸೆಲೆಕ್ಟ್ ಮಾಡ್ಕೊಳ್ತಾ ಇದ್ದೀನಿ. ವೀಡಿಯೋನ ಸೆಲೆಕ್ಟ್ ಮಾಡಿಕೊಂಡು ನೀಟಾಗಿ ಸೆಟ್ ಮಾಡ್ಕೊಳ್ಬೇಕಾಗುತ್ತೆ ಒಂದು ಸೈಡಿಗೆ. ನೋಡಿ, ನಾನಿವಾಗ ಈ ವಿಡಿಯೋನ ವೀಡಿಯೋ ಕೊನೆ ಕೊನೆಗೆ ಸೆಟ್ ಮಾಡ್ಕೊಳ್ತಾ ಇದ್ದೀನಿ. ಈಗ ವೀಡಿಯೋನ ಪ್ಲೇ ಮಾಡೋಣ. ವೀಡಿಯೋ ಪ್ಲೇ ಮಾಡಿದ್ರೆ ಎರಡು ವೀಡಿಯೋನೂ ಕೂಡ ಪ್ಲೇ ಆಗ್ತಾ ಹೋಗುತ್ತೆ. ಈ ರೀತಿಯಾಗಿ ನೀವು ವೀಡಿಯೋ ಮೇಲೆ ಮತ್ತೊಂದು ವೀಡಿಯೋ ಬರೋ ಥರ ಅಥವಾ ಫೋಟೋ ಬರೋ ಥರ ಓವರ್ಲೇ ಮೇಲೆ ಕ್ಲಿಕ್ ಮಾಡಿಕೊಂಡು ಮಾಡ್ಕೊಳ್ಬೋದು. ನೆಕ್ಸ್ಟು ಟ್ರಾನ್ಸ್ಫರ್ಮ್ಗೆ ಹೋಗೋಣ. ಟ್ರಾನ್ಸ್ಫರ್ ಮಾಡೋದು ಹೋದರೆ ಇಲ್ಲಿ ನಾವು ಅದನ್ನು ಕಟ್ ಮಾಡ್ಕೊಳ್ಬೋದು. ವೀಡಿಯೋನ ನಮಗೆ ಯಾವ ರೀತಿ ಬೇಕೋ ಅಷ್ಟನ್ನು ಮಾತ್ರ ಕಟ್ ಮಾಡಿಕೊಂಡು ಕೂಡ ಆ್ಯಡ್ ಮಾಡ್ಕೊಳ್ಬೋದು. ಇದು ಫ್ರೀ ಫಾರ್ಮಲ್ಲಿದೆ, ನಿಮಗೆ ಯಾವ ಥರ ಬೇಕೋ ಆ ಥರ ಎಡಿಟ್ ಮಾಡ್ಕೊಳ್ಬೋದು. ನೀವು ಯೂಸ್ ಮಾಡ್ತಾ ಹೋದರೆ ನಿಮಗೇ ಗೊತ್ತಾಗುತ್ತೆ ಯಾವುದ್ಯಾವುದು ಯಾವುದ್ಯಾವ್ದು ಆಪ್ಷನ್ನು ಏನೇನು ಮಾಡಬೇಕು ಅಂತ. ನೆಕ್ಸ್ಟು ಟ್ರಾನ್ಸ್ಫರ್ಮ್ ಆಯಿತು. ಈಗ ಅವೆರಡೂ ಕೂಡ ಡಿಲೀಟ್ ಮಾಡ್ತಾಯಿದ್ದೀನಿ ನಾನು, ಯಾಕೆಂದರೆ ವೀಡಿಯೋ ಕ್ಲಾರಿಟಿ ಬರಲ್ಲ, ನಿಮಗೆ ನೀಟಾಗಿ ಗೊತ್ತಾಗಲ್ಲ ಅಂತ ಹೇಳ್ಬಿಟ್ಟು. ನೆಕ್ಸ್ಟು ಸ್ಟಿಕ್ಕರ್ ಮೇಲೆ ಹೋಗೋಣ. ಎಫೆಕ್ಟ್ಸ್ನ ಕೊಡ್ಬೋದು. ಸ್ಟಿಕ್ಕರ್ ಮೇಲೆ ಹೋದರೆ ನೀವು ಯಾವುದಾದ್ರೂ ಸ್ಟಿಕ್ಕರ್ಸ್ನ ಡೌನ್ಲೋಡ್ ಮಾಡಿ ಇಟ್ಕೊಂಡಿದ್ರೆ ನಿಮ್ಗೆ ಯಾವುದಾದ್ರೂ ಆ್ಯಡ್ ಮಾಡಬೇಕು ಅಂತಂದರೆ ಅದನ್ನು ಆ್ಯಡ್ ಮಾಡ್ಕೊಳ್ಬೋದು. ನೆಕ್ಸ್ಟು ಆಸ್ಪೆಕ್ಟ್ ರೇಷಿಯೋನು ಕೂಡ ಆಯಿತು. ನೋಡೋಣ ನೆಕ್ಸ್ಟ್ ಆಪ್ಷನ್ನು ಟ್ರಾನ್ಸಿಷನ್. ಟ್ರಾನ್ಸಿಷನ್ ಅಂತ ಒಂದು ಆಪ್ಷನ್ ಇದೆ, ನಿಮಗೆ ತೋರಿಸ್ತೀನಿ ಬನ್ನಿ. ಈಗ ಟ್ರಾನ್ಸಿಷನ್ ಮೇಲೆ ಕ್ಲಿಕ್ ಮಾಡ್ಕೊಳ್ಳೋಣ, ಟ್ರಾನ್ಸಿಷನ್ನ ಆ್ಯಡ್ ಮಾಡ್ಕೊಳ್ಳೋಣ, ಓಕೆನಾ. ಈಗ ಟ್ರಾನ್ಸಿಷನ್ ಆ್ಯಡ್ ಆಗಿದೆ ನೋಡಿ. ಒಂದು ವೀಡಿಯೋಯಿಂದ ಇನ್ನೊಂದು ವೀಡಿಯೋ ಈ ರೀತಿಯಾಗಿ ಚೇಂಜ್ ಆಗುತ್ತೆ. ನಾನು ಫೋರ್ ವೀಡಿಯೋಸ್ ಹಾಕಿದ್ನಲ್ಲ, ಅದರಲ್ಲಿ ಒಂದು ವೀಡಿಯೋಯಿಂದ ಇನ್ನೊಂದು ವೀಡಿಯೋಗೆ ಈ ರೀತಿ ಚೇಂಜ್ ಆಗಬೇಕು ಅಂದರೆ ಟ್ರಾನ್ಸಿಷನ್ ಆಪ್ಷನ್ನ ಕೊಡಬೇಕು. ನೀವೇನಾದರೂ ಟೆಕ್ಸ್ಟ್ ರಿಲೇಟೆಡ್ ಆಗ್ತಾಯಿದ್ರೆ ಅದು ಟೆಕ್ಸ್ಟ್ ಮೇಲೆ ಟ್ರಾನ್ಸಿಷನ್ನ ಅಪ್ಲೈ ಮಾಡಿಕೊಂಡು ನೀವು ಯೂಸ್ ಮಾಡ್ಕೊಳ್ಬೋದು. ಬ್ಯಾಕ್ಗ್ರೌಂಡ್ ಬೇಕು ಅಂತಂದರೆ ಬ್ಯಾಕ್ಗ್ರೌಂಡನ್ನ ಕೂಡ ನೀವು ಚೇಂಜ್ ಮಾಡ್ಕೊಳ್ಬೋದು. ಇಲ್ಲಿ ಎಲ್ಲನೂ ಆಪ್ಷನ್ಸ್ ಇರುತ್ತೆ, ನೀವು ಯೂಸ್ ಮಾಡ್ತಾ ಹೋದರೆ ಗೊತ್ತಾಗುತ್ತೆ. ಮೇಲ್ಗಡೆ ತ್ರೀ ಬಟನ್ ಇದೆಯಲ್ಲ, ಅಲ್ಲಿ ಆಸ್ಪೆಕ್ಟ್ ರೇಷನ್ನ ಚೇಂಜ್ ಮಾಡ್ಕೋಬೋದು. ಈಗ ವಿಡಿಯೋ ರೆಡಿ ಆಗಿದೆ ಅಂತ ಅಂದರೆ ನೀವು ಮೇಲ್ಗಡೆ ಬ್ಲೂ ಕಲರಲ್ಲಿ ಎಕ್ಸ್ಪೋರ್ಟ್ ಆಪ್ಷನ್ ತೋರಿಸ್ತಿದೆಯಲ್ಲ, ಅದ್ರ ಮೇಲೆ ಕ್ಲಿಕ್ ಮಾಡಿಕೊಂಡು ಇಲ್ಲಿ ಎಚ್ ಡಿನ ಕೊಡ್ತೀನಿ ನಾನು, ಯಾಕಂದರೆ ಡಾಟಾ ಜಾಸ್ತಿ ಯೂಸ್ ಆಗುತ್ತೆ. ಬೇಕಿದ್ರೆ ಎಸ್ ಡಿ ಕೂಡ ಕೊಟ್ಕೊಳ್ಬೋದು ನೀವು. ಈಗ ಪ್ರೊಡ್ಯೂಸ್ ಆಗಿದೆ ನನ್ನ ವೀಡಿಯೋ. ಈ ವಿಡಿಯೋ ಹೋಗ್ಬಿಟ್ಟು ನಮ್ಮ ಫೈಲ್ಸಲ್ಲಿ ಆಲ್ಬಮಲ್ಲಿ ಇರುತ್ತೆ, ಅದನ್ನು ನೀವು ಬೇಕಿದ್ರೆ ನೋಡ್ಕೊಳ್ಬೋದು. ಈ ವಿಡಿಯೋ ಇನ್ಫಾರ್ಮೇಟಿವ್ ಆಗಿದೆ ಅಂತ ನಾನು ಅಂದ್ಕೊಂಡಿದ್ದೀನಿ. ನಿಮಗೆ ವಿಡಿಯೋ ಇಷ್ಟ ಆಗಿದ್ದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಲೈಕ್ ಮಾಡಿ, ಹಾಗೆ ಶೇರ್ ಮಾಡಿ. Thank you.